ಸಿಎಂ ಸಿದ್ದರಾಮಯ್ಯ ಕಳ್ಳದಾರಿ ಮೂಲಕ ಮುಸಲ್ಮಾನರಿಗೆ 2B ವರ್ಗದ ಹೆಸರಲ್ಲಿ ಗುತ್ತಿಗೆಯನ್ನು ಮೀಸಲು ಕೊಟ್ಟಿದ್ದಾರೆ. ಧರ್ಮದ ಹೆಸರಲ್ಲಿ ಮೀಸಲು ಕೊಡುವಂತಿಲ್ಲ ಎಂದು ಅಂಬೇಡ್ಕರ್ ಸಂವಿಧಾನ ಹೇಳಿದ್ರು. ಇವರು ಕಾನೂನು ಮೀರಿ ಮೀಸಲಾತಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಹೆಸರಲ್ಲಿ ಮುಸ್ಲಿಮರು ಆಡಳಿತ ನಡೆಸುತ್ತಿದ್ದಾರೆ. ಇದೇ ರೀತಿಯಾದರೆ ಮುಂದೆ ಕಾಂಗ್ರೆಸ್ ಇರಲ್ಲ, ಕಾಂಗ್ರೆಸ್ ಜಾಗದಲ್ಲಿ ಮುಸ್ಲಿಂ ಲೀಗ್ ಮಾತ್ರ ಇರಲಿದೆ ಎಂದು ವಿಧಾನ ಪರಿಷತ್ ಸದಸ್ಯೆ ಭಾರತಿ ಶೆಟ್ಟಿ ಹೇಳಿದ್ದಾರೆ. ಮಂಗಳೂರಿನ ಕ್ಲಾಕ್ ಟವರ್ ಬಳಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ವಕ್ಫ್ ಹೆಸರಲ್ಲಿ ಮಾಡುತ್ತಿರುವ ಲೂಟಿ ತಪ್ಪಿಸಲು ಕಾನೂನು ತರುತ್ತಿದ್ದರೆ ಸಿದ್ದರಾಮಯ್ಯ ಸರ್ಕಾರ ವಕ್ಫ್ ಭೂಮಿಯ ರಕ್ಷಣೆ ಹೆಸರಲ್ಲಿ 150 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಸಿಕ್ಕ ಸಿಕ್ಕಲ್ಲಿ ವಕ್ಫ್ ಭೂಮಿಯನ್ನು ಮುಸ್ಲಿಮರು ಹಕ್ಕು ಮಂಡಿಸುತ್ತಿದ್ದಾರೆ. ಗುಲ್ಬರ್ಗಾ, ವಿಜಯಪುರದಲ್ಲಿ ರೈತರ ಭೂಮಿಯನ್ನು ತಮ್ಮದೆಂದು ಹೇಳುತ್ತಿದ್ದಾರೆ. ಮೊನ್ನೆ ಸುನಿತಾ ವಿಲಿಯಮ್ಸ್ ಬದಲು ಶಬೀನಾ ಬೇಗಂ ಹೆಸರಿನ ಮಹಿಳೆ ಬಾಹ್ಯಾಕಾಶಕ್ಕೆ ಹೋಗಿ ಬರ್ತಿದ್ದರೆ ಬಾಹ್ಯಾಕಾಶವನ್ನು ವಕ್ಫ್ ಆಸ್ತಿ ಎಂದು ಹೇಳ್ತಾ ಇದ್ರು. ಸಿದ್ದರಾಮಯ್ಯ ಸರ್ಕಾರ ಅದಕ್ಕೂ ಬೆಂಬಲಿಸ್ತಾ ಇದ್ರು ಎಂದು ವ್ಯಂಗ್ಯವಾಡಿದ್ರು. ಬಳಿಕ ಸಾಂಕೇತಿಕವಾಗಿ ಬಿಜೆಪಿ ಕಾರ್ಯಕರ್ತರು ರಸ್ತೆ ತಡೆದು ಘೋಷಣೆ ಕೂಗಿದ್ರು. ಈ ವೇಳೆ ಪೊಲೀಸರು ಕಾರ್ಯಕರ್ತರನ್ನು ವಶಕ್ಕೆ ಪಡೆದು ಪೊಲೀಸ್ ಬಸ್ಸಿಗೆ ತುಂಬಿಸಿದ್ದಾರೆ. ತಳ್ಳಾಟ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿದ್ದ ಎಂಎಲ್ಸಿ ಭಾರತಿ ಶೆಟ್ಟಿ ಮತ್ತು ಸುಲೋಚನಾ ಭಟ್ ದೂಡಲ್ಪಟ್ಟು ರಸ್ತೆಗೆ ಬಿದ್ದಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಗೆ, ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ.
ಮತ್ತೆ ಎಳೆದಿದ್ರಕ್ಕೆ ಎದ್ದೇಳಿ ಹೇಳಿಲ್ಲ, ದೂಡಿದು. ಒಂದು ನಿಮಿಷ ಇರಿ.
ನೀವೇ ದೂಡಿದ್ರಿಂದ ನಾವು ಬಿದ್ದಿದ್ದಷ್ಟೇ, ನಾವು ಇಲ್ಲದ್ರೆ ಬೀಳ್ತಾ ಇರ್ಲಿಲ್ಲ.
ಒಂದ್ ನಿಮಿಷ ಇರಿ. ಏನ್ ಕರ್ಕೊಂಡು ಹೋಗುದು? ಒಂದು ನಿಮಿಷ ದೂಡ್ಬೇಡ್ರಿ. ಧಿಕ್ಕಾರ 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 ಧಿಕ್ಕಾರ. ನಿಂತ್ಕೊಳ್ರಿ ಅಲ್ಲಿ. ಅಲ್ಲ, ನಾನೇನ್ ಬೀದಿಗೆ ಬಂದಿದ್ನಾ? ಇಲ್ಲಿ ಈಗ ಸೈಡಲ್ಲಿ ಇದ್ದೇನಲ್ಲ, ಈಗಲೇ ಹೇಳಿದ್ರಾಕೆ. ಏಯ್, ಮಾತಾಡ್ಬೇಡಿ ನೀವು. ವಿಜಯ ವಿಜಯ, ನೀವು ದುಡಿದು.
ಸೈಡಲ್ಲಿ ಇದ್ದಾರಲ್ಲ ಅವರು, ಸೈಡಲ್ಲಿ ಇದ್ದಾರಲ್ಲ ಅವರು.
ಸೈಡಲ್ಲಿ ಇದ್ದಾರಲ್ಲ ಅವರು.
6 ವರ್ಷಗಳಿಂದ ತುಳಿತಕ್ಕೆ ಒಳಗಾದಂತಹ ಸಮಾಜದಲ್ಲಿ ಸರಿಸಮಾನವಾಗಿ ಬದುಕುವುದಕ್ಕೆ ಅವಕಾಶದಿಂದ ವಂಚಿತರಾದಂತಹ ಸಮಾಜ ಅಂತ ಹೇಳುವ ಕಾರಣಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ, ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಒಬಿಸಿಗಳಿಗೆ, ನಾನು ನಿನ್ನೆ ವಿಧಾನ ಪರಿಷತ್ತಿನಲ್ಲಿ ಚರ್ಚೆ ಆಗುವಾಗ ಹೊಸ ಹೊಸ ಡೆಫಿನೇಷನ್ಗಳನ್ನ, ವಿವರಣೆಗಳನ್ನ ಕೇಳಿದೆ. ಒಬಿಸಿಯಲ್ಲಿ ಮುಸ್ಲಿಮರು ಬರ್ತಾರೆ, ಹೌದು ಬರ್ತಾರೆ, ಆದರೆ ಒಂದು ಸಮುದಾಯವಾಗಿ ಬರುವುದಿಲ್ಲ. ಒಂದು ಸಮುದಾಯವಾಗಿ ಅವರಿಗೆ ಮೀಸಲಾತಿ ಕೊಡುವುದನ್ನ ಹೇಳಿಲ್ಲ. ಎಲ್ಲ ರಾಜ್ಯಗಳಲ್ಲಿ, ಯಾಕೆಂತ ಹೇಳಿದ್ರೆ ಮುಸ್ಲಿಮರೇನು ಹೊರಗಿಂದ ಬಂದಂತವರಲ್ಲ, ಅವರೇನು ಇರಾನ್ನ ಸಂತತಿಯವರಲ್ಲ, ಇಲ್ಲಿಯವರೇ. ಆಗಿನ ವಾತಾವರಣದ ಕಾರಣಕ್ಕೆ ಮತಾಂತರಗೊಂಡಂತವರು ಬೇರೆ ಬೇರೆ ಕಾರಣಗಳಿಗೆ. ಅದನ್ನ ಗುಲಾಬ್ ನಬಿ ಆಜಾದ್ ಅವರು ಪಾರ್ಲಿಮೆಂಟಿನಲ್ಲೇ ಹೇಳಿದ್ದಾರೆ, ನಾವೇನು ಹೊರಗಿನವರಲ್ಲ, ನಾವು ಒಂದು ಕಾಲದಲ್ಲಿ ಮತಾಂತರಗೊಂಡವರು, ನಾವು ಹಿಂದೂಗಳೇ ಅಂತ ಹೇಳುವಂಥದ್ದನ್ನ ಹೇಳಿದ್ದಾರೆ. ಆದರೆ ಒಮ್ಮೆ ಆಲೋಚನೆ ಮಾಡಿ, ಆ ಸಮಾಜದಲ್ಲಿಯೂ ಸಾಮಾಜಿಕ
ಮಂಗಳೂರಿನಲ್ಲಿ ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಅಭಿವೃದ್ಧಿ ಶೂನ್ಯ, ಅಸಮರ್ಥ ಸರ್ಕಾರ. ಸಿದ್ದರಾಮಯ್ಯ ಅಹಿಂದ ನಾಯಕ ಅಂತ ಬಡಾಯಿ ಕೊಚ್ಚಿಕೊಳ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಒಬ್ಬ ದೊಡ್ಡ ಮೋಸಗಾರ. ದಲಿತರ ಅನುದಾನ ಬೇರೆ ಉದ್ದೇಶಕ್ಕೆ ಬಳಸಿಕೊಂಡು ಅನ್ಯಾಯ ಮಾಡಿದ್ದಾರೆ. ಮೊನ್ನೆ ಮಂಡಿಸಿದ ಬಜೆಟ್ನಲ್ಲೂ 42,000 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೇನೆ ಎಂದು ಹೇಳಿದ್ದಾರೆ. ಆದರೆ ಇದರಲ್ಲಿ ಸಿಗೋದು ಕೇವಲ 7,000 ಕೋಟಿ ರೂಪಾಯಿ. ಉಳಿದ 50% ಇಲಾಖೆಗಳಿಗೆ ಹೋಗುತ್ತೆ, ಗ್ಯಾರಂಟಿ ಸ್ಕೀಮ್ಗೆ ಹೋಗುತ್ತೆ. ಇದು ದೊಡ್ಡ ಮೋಸ ಅಲ್ವೇ ಅಂತ ಪ್ರಶ್ನಿಸಿದರು.
ಇದೊಂದು ಅಸಮರ್ಥ ಸರ್ಕಾರ. ಜನರಿಗೆ ಗ್ಯಾರಂಟಿಗಳ ಹೆಸರಿನಲ್ಲಿ ಮೋಸ ಮಾಡಿ ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡೋದರ ಮೂಲಕ ಜನರ ಜೀವನಕ್ಕೆ ಹೊರೆಯಾಗಿರ್ತಕ್ಕಂಥ ಸರ್ಕಾರ ಇದು. ಸಿದ್ದರಾಮಯ್ಯನವರು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾನು ಅಹಿಂದ ನಾಯಕ ಅಂಥೇಳಿ ಬಡಾಯಿ ಕೊಚ್ಕೊಳ್ತಾರೆ. ಅವರೊಬ್ಬ ಮೋಸಗಾರರು.
ದಲಿತರಿಗೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ 3 ವರ್ಷದಲ್ಲಿ, ಮೊದಲನೇ ವರ್ಷ 2023-24ನೇ ಸಾಲಿನಲ್ಲಿ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ 11,144 ಕೋಟಿ ರೂಪಾಯಿಗಳನ್ನು ಬೇರೆ ಉದ್ದೇಶಕ್ಕೆ ಬಳಕೆ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ. ಅದೇ ಚಾಳಿಯನ್ನು ಮುಂದುವರಿಸಿ ಎರಡನೇ ವರ್ಷ 24-25ನೇ ಸಾಲಿನಲ್ಲಿ.
ಕೇಂದ್ರ ಸರ್ಕಾರ ಜಾರಿಗೆ ತಂದ ರಾಷ್ಟ್ರೀಯ ಶಿಕ್ಷಣ ನೀತಿ ಧಿಕ್ಕರಿಸ್ತಾ ಇದ್ದಾರೆ. ಜಾತಿ ನಿಂದನೆ ಮತ್ತು ಭಾಷಾ ವಿರೋಧವನ್ನು